ಒಳ ಮೀಸಲಾತಿ ಜಾರಿಗಾಗಿ ಮೀನಾ ಮೇಷ ಎಣಿಸುತ್ತಿರುವ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ನಡೆ ಖಂಡನೀಯ ಎಂದು ಒಳ ಮೀಸಲಾತಿಗಾಗಿ ಕ್ರಾಂತಿಕಾರಿ ರಥಯಾತ್ರೆ ನೇತೃತ್ವ ವಹಿಸಿದ್ದ ಮುಖಂಡ ಭಾಸ್ಕರ್ ಪ್ರಸಾದ್ ಹೇಳಿದರು. ತಾಲೂಕಿನ ಬಿಜಿಪುರ ಗ್ರಾಮದ ವೃತ್ತಕ್ಕೆ ಬುಧವಾರ ರಾತ್ರಿ ಆಗಮಿಸಿದ ಒಳ ಮೀಸಲಾತಿ ಜಾರಿಗಾಗಿ ನಡೆಸುತ್ತಿರುವ ಕ್ರಾಂತಿಕಾರಿ ರಥಯಾತ್ರೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಸಮುದಾಯದವರು ಮಾದಿಗ ಎಂದು ಹೇಳಿಕೊಳ್ಳಲು ಹಿಂಜರಿಯುತ್ತಿದ್ದ ಕಾಲಘಟ್ಟವೊಂದಿತ್ತು. ಆದರೆ ಈಗ ಹೆಮ್ಮೆಯಿಂದ ನಾನು ಮಾದಿಗ ಎಂದು ಹೇಳಿಕೊಳ್ಳುವ ದಿನಮಾನಗಳನ್ನು ನಾವು ನೋಸುತ್ತಿದ್ದೇವೆ ಎಂದ ಅವರು, ಕಳೆದ 3 ದಶಕಗಳಿಂದ ಒಳಮೀಸಲಾತಿಗಾಗಿ ನಿರಂತರ ಹೋರಾಟ ನಡೆಯುತ್ತಿದೆ. ಅಂದಿನಿಂದ ಅಧಿಕಾರಕ್ಕೆ ಬರುವ ಸರ್ಕಾರಗಳು ಕೇವಲ ಭರವಸೆಗಳನ್ನು ನೀಡುತ್ತಾ ಮುಂದೂಡುತ್ತಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ನಮ್ಮ ಸಮುದಾಯದ ಮತ ಪಡೆಯಲು ಒಳ ಮೀಸಲಾತಿ ಜಾರಿಗೆ ತರುವುದಾಗಿ ಆಣೆ ಪ್ರಮಾಣಗಳನ್ನು ಮಾಡುವ ಮೂಲಕ ಮೂಗಿಗೆ ತುಪ್ಪ ಸವರುವಂತಹ ಮಾತುಗಳನ್ನಾಡುವ ಎಲ್ಲಾ ಪಕ್ಷಗಳ ನಾಯಕರು ಅಧಿಕಾರಕ್ಕೆ ಬರುತ್ತಿದ್ದಂತೆ ಮರೆತು ಬಿಡುತ್ತಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಮ್ಮ ಹಕ್ಕನ್ನು ಪಡೆದುಕೊಂಡೇ ತೀರಬೇಕೆಂಬ ಉದ್ದೇಶದಿಂದ ಈ ಕ್ರಾಂತಿಕಾರಿ ಯಾತ್ರೆಯನ್ನು ಹಮ್ಮಿಕೊಂಡು ನಮ್ಮವರನ್ನು ಜಾಗೃತಿಗೊಳಿಸುವ ಮೂಲಕ ಮುಂದಿನ ಜೂನ್ 9ರಂದು ಬೆಂಗಳೂರಿನಲ್ಲಿ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದ್ದು, ನಮ್ಮ ಸಮುದಾಯದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು. ಒಳಮೀಸಲಾತಿ ಜಾರಿಗಾಗಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ 2 ತಿಂಗಳ ಗಡುವು ತೆಗೆದುಕೊಂಡಿದೆ. ಒಳಮೀಸಲಾತಿ ಜಾರಿಗಾಗಿ ಸಮೀಕ್ಷೆ ನಡೆಸಲು ಮುಂದಾಗಿದ್ದು, ಸಮೀಕ್ಷೆ ಮಾಡಲು ಬಂದಾಗ ಜಾತಿ ಕಾಲಂನಲ್ಲಿ ಮಾದಿಗ ಎಂದು ಎಲ್ಲರೂ ಕಡ್ಡಾಯವಾಗಿ ನಮೂದಿಸಬೇಕು ಎಂದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಶಾಂತಕುಮಾರ್, ಕೃಷ್ಣಮೂರ್ತಿ, ಹೂವಿನಕೊಪ್ಪಲು ಪ್ರಶಾಂತ್, ಮಂಜುನಾಥ, ನಟರಾಜು, ಶ್ರೀಧರ್, ಶಿವಾನಂದ್, ರಮ್ಯಾ, ಸರಸ್ವತಿ, ನೇತ್ರಾವತಿ, ಸಾಹಳ್ಳಿ ಸುಜಾತ, ಬಾಳೆಹೊನ್ನಿಗ ಶಿವಕುಮಾರ್, ಬಿಜಿಪುರ ಗ್ರಾಮದ ಯಜಮಾನರುಗಳಾದ ಪುಟ್ಟಣ್ಣ, ಗ್ಯಾರಂಟಿ ಸಿದ್ದಪ್ಪ, ಗಿಣಿಸ್ವಾಮಿ, ಮರಿಸ್ವಾಮಿ, ಯುವ ಮುಖಂಡರಾದ ಪ್ರಭು, ಶಿವು, ಸಂತೋಷ, ರಘು, ಪ್ರಸನ್ನ, ಮನು ಸೇರಿದಂತೆ ಇತರರಿದ್ದರು.
ಬಂಧುಗಳೇ, ಇವತ್ತೆಲ್ಲ ತಾವೇನು ಊರಲ್ಲಿ ಹಲೋ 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 ಹಲೋ, ಯಾಕೆ ಒಂಚೂರು ಬಿಜಿಪುರದ ಎಲ್ಲ ನನ್ನ ಆತ್ಮೀಯ ಮಾದಿಗ ಕುಲಬಂಧುವರೇ, ಯಥಾನುತ ಊರಿಗೆ ಇವತ್ತು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಭಾಸ್ಕರ್ ಪ್ರಸಾದ್ ಅವರನ್ನು ಬಂದವರು. ಯಾವ ಕಾರಣಕ್ಕೆ ಬಂದವರು ಅಂತ ತಮ್ಗೆಲ್ಲರಿಗೂ ಈಗಾಗಲೇ ಗೊತ್ತೇ ಒಂದು ವಿಚಾರ. ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಆಗಲೇಬೇಕು ಅನ್ನೋ ಒಂದು ಪಣವನ್ನು ತೊಟ್ಟು 2 ತಿಂಗಳಿಂದಲೂ.